ನಮಸ್ಕಾರ, welcome to my channel. ನಾವೆಲ್ಲರೂ ಹೋಗಬೇಕಾದ್ರೆ ಫ್ರಿಜ್ಜನ್ನು ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ಕೊಂಡು ಹೋಗಿರ್ತೀವಿ. ಬರೋಷ್ಟೊತ್ತಿಗೆ ಅದು ಚ ತುಂಬ ಸ್ಮೆಲ್ ಬರುತ್ತೆ. ನಾವು ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ನಿಮಗೆ ಸ್ಮೆಲ್ ಹೋಗಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಫಸ್ಟು ಕ್ಲೀನಾಗಿ ಎಲ್ಲ ಕಡೆ ಒರೆಸ್ಕೊಂಬಿಡಬೇಕು. ನೀಟಾಗಿ ಫ್ರಿಜ್ಜನ್ನ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನೀವು ಸ್ವಲ್ಪ ಸಕ್ಕರೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಇದ್ದರೆ ಸಾಕು. ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಬಿಟ್ಬಿಟ್ರೆ ನಿಮಗೆ ಫ್ರಿಜ್ಜಲ್ಲಿ ಒಂದು ಚೂರು ಕೂಡ ಸ್ಮೆಲ್ ಬರಲ್ಲ. ಫ್ರೀಝರಲ್ಲಿ ಕೂಡ ಇದೇ ಥರನೇ ಹಾಕಿ ಬಿಟ್ಬಿಟ್ರೆ ನಿಮಗೆ ಒಂಚೂರು ಸ್ಮೆಲ್ ಬರಲ್ಲ. ಹಾಕಿ ಹಾಗೆ ಬಿಟ್ಬಿಡಬೇಕು. ಈ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ನಾರನ್ನ ನಾವು ಸಾಮಾನ್ಯವಾಗಿ ಬಿಸಾಕ್ಬಿಡ್ತೀವಿ ತೆಗೆದು. ಇದನ್ನು ಕ್ಲೀನಾಗಿ ಬಿಡಿಸಿ ಇಟ್ಕೊಬೇಕು. ತೆಂಗಿನಕಾಯಿ ನಾರನ್ನ ಬಿಸಾಕಕ್ಕೆ ಹೋಗ್ಬೇಡಿ. ಇದನ್ನು ಗಿಡಕ್ಕೂ ಗಿಡಗಳಿಗೆ ಹಾಕ್ಕೊಂಡ್ರೂ ಕೂಡ ತುಂಬ ಯೂಸ್ ಆಗುತ್ತೆ. ನೋಡಿ, ಈ ಥರ ಬಿಡಿಸಿ ಆದಮೇಲೆ ಇದನ್ನ ಚಿಕ್ಕ ಚಿಕ್ಕದಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಬಿಡಿಸ್ಕೊಂಬಿಡಬೇಕು. ಏನು ಬಿಡಿಸ್ಕೊಂಡು ಆದಮೇಲೆ ಅದರದ್ದು ಕೊಕೊಪೀಟ್ ಏನಂತೀವಿ, ಇದು ಗಿಡಗಳಿಗೆ ತುಂಬ ಯೂಸ್ ಆಗುತ್ತೆ. ಗೊಬ್ಬರ ಕೂಡ ಆಗುತ್ತೆ. ಆ ಪುಡಿನ ಹಾಕ್ಕೊಂಡ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ. ಮತ್ತು ಈ ನಾರನ್ನ ನಾವು ಗಿಡದ ಬುಡಕ್ಕೆ ಹಾಕ್ಕೊಂಡ್ರೆ ನಿಮಗೆ ನೀರು ಯಾವಾಗಲೂ ಹಾಕಬೇಕು ಅಂತೇನಿಲ್ಲ. ಫುಲ್ ನೀರು ಈ ಥರ ಹಾಕಿ ಇಟ್ಬಿಟ್ಟು ನೀರು ಹಾಕ್ಕೊಂಡ್ರೆ ನಿಮಗೆ ನೀರಿನ ಅಂಶ ಯಾವಾಗಲೂ ಇರುತ್ತೆ. ಯಾವಾಗಲೂ ನೀರು ಹಾಕಬೇಕು ಅಂತೇನಿಲ್ಲ. ಬೇಕಾದ್ರೆ ಟ್ರೈ ಮಾಡಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರು ಗೊಬ್ಬರ ಕೂಡ ಆಗುತ್ತೆ. ಈ ಥರ ಹಾಕ್ಕೊಂಡು ನೀರು ಹಾಕಿ ಬಿಟ್ಬಿಡಬೇಕು. ಅದರಲ್ಲಿ ನೀರು ಇರುತ್ತೆ. ಕೋ ಏನು ತೆಂಗಿನ ನಾರು ಹಾಕಿರ್ತೀವಿ ಅದರಲ್ಲಿ ನೀರಿರುತ್ತೆ. ಇವಾಗ ಒಂದು ತೆಂಗಿನ ಚಿಪ್ಪು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಸೊಳ್ಳೆಗಳು ಜಾಸ್ತಿ ಇದ್ದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ.
ಈ ಬೆಳ್ಳುಳ್ಳಿ ಸಿಪ್ಪೆ ಹಾಕೊಳ್ಳೋದ್ರಿಂದ ಮನೆಯಲ್ಲಿ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ.
ಸ್ವಲ್ಪ ತೆಂಗಿನ ನಾರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇವಿನ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಬೇವಿನ ಎಲೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಈ ಥರ ಹಚ್ಕೊಂಬಿಟ್ಟು, ಜಾಸ್ತಿ ಹಚ್ಕೊಬಾರ್ದು, ಸ್ವಲ್ಪ ಹಚ್ಕೊಂಡಾದಮೇಲೆ ಅದು ಚೆನ್ನಾಗಿ ಹೊಗೆ ಬರುತ್ತೆ. ಒಂದು ಒಳ್ಳೆಯ ಒಂದು ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಒಂದು ನಿಮ್ಮ ಮನೆಯಲ್ಲಿ ಈ ಥರ ಡೈಲಿ ಮಾಡೋದ್ರಿಂದ ನಿಮಗೆ ಒಂದು ಸೊಳ್ಳೆ ಕೂಡ ಇರಲ್ಲ. ಇದನ್ನು ಮಾಡುವಾಗ ವಿಂಡೋನ ತೆಗೆದು ಆಮೇಲೆ ಮಾಡಬೇಕು. ಎಲ್ಲ ಕಡೆ ಎಲ್ಲೆಲ್ಲಿ ಸೊಳ್ಳೆ ಜಾಸ್ತಿ ಇರುತ್ತೆ ಆವಾಗ ಈ ಥರ ಟ್ರೈ ಮಾಡಿ ನೋಡಿ. ಆಮೇಲೆ ನೀವು ವಿಂಡೋನ ತೆಗೆದುಬಿಟ್ಟು ಕ್ಲೋಸ್ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.